ಮಾತಾಕಿ
ಜೈ.
ಇವತ್ತೇನು ನಮ್ಮ ಒಂದು ಸಂಘಟನಾ ಶಕ್ತಿ ಇದೆ, ಇದೇ ಥರ ಮುಂದುವರೆದ್ರೆ ನಮ್ಮ ಯಶಸ್ಸು ಖಂಡಿತವಾಗಿ ಸಿಗ್ತದೆ. ಈ ಒಂದು ಎಲ್ಲರಲ್ಲೂ ಹುಮ್ಮಸ್ಸು, ಇನ್ನಷ್ಟು ಜನ ಬರೋರು ಅವರೇ. ಇವತ್ತು ನಾವು ಬರೀ ವಾಟ್ಸಪ್ ಗ್ರೂಪಲ್ಲಿ ಯಾರಿಗೂ ವಿಚಾರ ಸರಿಯಾಗಿ ತಿಳಿಸ್ಬೇಕಾಗಲ್ಲ. ಈ ಬಂದಿರೋದ್ರಿಂದ ಸುಮಾರು ಇವತ್ತಿನ ಸಂಖ್ಯೆ ಒಂದು 75 ಅಂತ ಅಂದ್ಕೊಂಡಿದ್ವಿ. ಇರಲಿ, ಇನ್ನು ಮುಂದಿನ ದಿನಗಳಲ್ಲಿ 150 ಆಗ್ಬೋದು. ಇವಾಗ ನಮ್ಮ ಉದ್ದೇಶ ಇವತ್ತೇನು ಗ್ರೇಟರ್ ಬೆಂಗಳೂರು ವ್ಯಾಪ್ತಿನಲ್ಲಿ ನಾವು ಬಂದಿದ್ದೀವಿ, ಇದನ್ನು ಸರಿಯಾಗಿ ಮಾಡಿಲ್ಲ, ನಮಗೆ ಚೌಕಟ್ಟು ಸಿಕ್ಕಿಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ನಾವೊಂದು ಸಭೆ ಸೇರಿದ್ದೀವಿ. ಈ ಸಭೆಗೆ ನಮ್ಮ ಬೈರೇಗೌಡರು ತಿಳಿಸಿದಂಗೆ ಶಾಸಕರ ಅನುಪಸ್ಥಿತಿನಲ್ಲೇ ಆಗಿದೆಯಾ ಅಥವಾ ಅನುಪಸ್ಥಿತಿ ಇಲ್ದಲೆ ಏನಾದರೂ ಬೇರೆ ಅಧಿಕಾರಿಗಳೇ ಮಾಡ್ಯವ್ರೆ ಅನ್ನೋದು ಏನಾದರೂ ಇದ್ದರೆ ನಾವು ಶಾಸಕರಿಗೂ ಒಂದು ಮನವಿ ಕೊಡಬೇಕು. ಈ ನೋಡಿ ನಮ್ಗೆ ತೊಂದರೆ ಆಗಿದೆ, ಯಾಕೆ ಅಂತಂದರೆ ನಮಗೆಲ್ಲರಿಗೂ ಶಾಸಕರವರು ಇನ್ನೂ 2.5 ವರ್ಷ ಅವ್ರು ಇರ್ತಾರೆ. ಆ ಒಂದು ಕಾರಣದಿಂದ ಇದ್ದವರು ಹೋಗ್ಯವ್ರೆ, ಅವರು ಯಾವ ಬೇಜಾರಲ್ಲಿ ಹೋಗ್ಯವ್ರೋ ಏನಕ್ಕೆ ಹೋಗ್ಯವ್ರೋ ಅವರ ಪರಿಸ್ಥಿತಿನೇ ಏನು ಗೊತ್ತಿಲ್ಲ. ಇವತ್ತು ನಾವು ಅವ್ರಿಗೂ ನಮ್ಮ ಶಾಸಕರಿಗೆ ನಾವೊಂದು ಮನವಿ ಕೊಡಬೇಕು, ನಮ್ಗೆ ಹಿಂಗೆ ಅನ್ಯಾಯ ಆಗಿದೆ, ಇದನ್ನು ಸರಿಪಡಿಸಿ ಅಂತೇಳಿ. ಇವಾಗ ನಾವು ಕೋರ್ಟ್ಗೆ ಹೋಗೋ ಸ್ಥಿತಿನಲ್ಲಿಲ್ಲ, ಯಾಕೆ ಅಂತಂದರೆ ನಮ್ಗೆ ಯಾರು ಇನ್ನು ಕೋರ್ಟ್ಗೆ ಹೋಗೋಕ್ಕಾಗಲ್ಲ. ನಾವು ಕೋರ್ಟ್ಗೆ ನಮ್ಮದು ಮಾಡ್ಯವ್ರೆ ಅಂತ, ಯಾಕೆಂದರೆ ಆಗಿರೋದೇ ಇನ್ನೂ ಕರಡು, ಇದ್ರ ಮೇಲೆ ನಾವು ಇದು ಕೊಡಬೇಕು, ಇವಾಗ ಅಬ್ಜೆಕ್ಷನ್ಸ್ ಎಲ್ಲ ಕೊಡಬೇಕು. ಕೊಟ್ಟಾದ ಮೇಲೆ ಅವರು ಮಾಡ್ಯವ್ರೆ ಅಂತಂದರೆ ಅದ್ರ ಮೇಲೆ ನಾವು ಕೋರ್ಟ್ಗೆ ಹೋಗ್ಬೇಕು. ಇವತ್ತಿನ ಅಧಿಕಾರಿಗಳ ಮಟ್ಟದಲ್ಲೇ ಇರೋದ್ರಿಂದ ಕೋರ್ಟ್ಗೆ ಹೋದರೆ ಯಾವುದು ಆದೇಶನೇ ಆಗಿಲ್ಲ, ಬರೀ ನಿಮ್ಮ ಸಾರ್ವಜನಿಕರಿಗೆ ಮಾಹಿತಿಗೋಸ್ಕರ ಕೊಟ್ಟವ್ರೆ, ಇದನ್ನು ಕೋರ್ಟಲ್ಲಿ ನಾವು ಕೇಸ್ ತಗೊಳ್ಳಲ್ಲ. ಅವರು ಸ್ವಲ್ಪ ದಿನ ಇದನ್ನೆಲ್ಲ ಆಗಿ ಒಂದು ಫೈನಲ್ ಹಂತಕ್ಕೆ ಬಂದಾಗ
ಅರ್ಬನ್ ಸೆಕ್ರೆಟರಿ ಅವ್ರಿಗೆ ಇದು ಕೊಡಲೇಬೇಕಾಗತ್ತೆ ಕೋರ್ಟು ಈಗ.
ಅಲ್ಲಲ್ಲ, ಅದು ಕೊಡೋಣ ಗೌಡ್ರೆ. ಇವಾಗ ನಾವು ಕೊಡಬೇಕಾಗಿರೋದಕ್ಕೆ ಮಾಹಿತಿಗೆ ಅವರೊಂದು ಆದೇಶ ಕೊಟ್ಟವ್ರೆ, ಮಲ್ಟಿ ಸ್ಟೋರ್ ಬಿಲ್ಡಿಂಗಲ್ಲಿ ಇಂಥವ್ರಿಗೆ ಕೊಡಿ ಅಂತ ಹೇಳಿ ಕೊಟ್ಟವ್ರೆ. ನಮ್ಮ ಮೂರು ರೂಮ್ ನಂಬರ್ ಯಾವುದೋ ಒಂದು ಇದೆ. ಇವಾಗ ಆ ನಂಬರ್ಗೆ ನಾವು ಏನೇನು ಇವತ್ತು ಮಾಹಿತಿ ನಮ್ಮ ಇಲ್ಲಿ ನಮ್ಮ ಮಾತುಕತೆ ಆಗ್ತದೆ ಅದ್ರ ಬಗ್ಗೆ ನಾವೊಂದು ಅವ್ರಿಗೆ ಮಾಹಿತಿ ಕೊಡಬೇಕು. ಇವಾಗ ಅದರ ಮೇಲೆ ಏನು ಬದಲಾವಣೆ ಆಗ್ತದೆ ಅಂತ ನೋಡ್ಕೋಬೇಕು. ಇವಾಗ ನಾವೇ ಮಾಡ್ತಾ ಇದ್ದೀವಿ ಅನ್ನೋದಕ್ಕಿಂತ ಇದು ಪಬ್ಲಿಕಲ್ಲಿ ಕೊಟ್ಟಂಗೆ ಆಯ್ತದೆ, ನಾವು ಕೊಡೋದು ಒಂದು ಪಬ್ಲಿಕಲ್ಲಿ. ಇವಾಗ ನಮ್ಮ ಶಾಸಕರ ಕಡೆಯಿಂದನೂ ನಾವು ಒಂದು ಮನವಿ ಕೊಟ್ಟು ಅದನ್ನು ನಾಳೆ ಕೋರ್ಟಲ್ಲಿ ಇವೆಲ್ಲ ವಿಚಾರಣೆ ಬರ್ತವೆ. ವಿಚಾರಣೆಗೆ ಬಂದಾಗ ನೀವು ಶಾಸಕರ ಗಮನಕ್ಕೆ ತಂದಿಲ್ಲ ಅನ್ನೋ ಮಾತುಗಳು ಬರ್ತವೆ. ಯಾಕೆಂತಂದರೆ ಅದು ನಮಗೆ ಎವಿಡೆನ್ಸ್ ಆಗಬೇಕಾಗಿರೋದು ಒಂದು ಪಾಯಿಂಟ್ ಅದು. ಅದಕ್ಕೋಸ್ಕರ ತಮ್ಮ ತಮ್ಮ ಅನಿಸಿಕೆಗಳನ್ನೆಲ್ಲ ಹೇಳಿ ಮುಂದಿನ ದಿನಗಳಲ್ಲಿ ಇದೇ ಥರ ಇನ್ನೂ ಹೆಚ್ಚಿನ ಜನ ಒಗ್ಗಟ್ಟಾಗಿ ಒಂದು ಹೋರಾಟಕ್ಕೆ ನಮ್ಮ ಬಲ ಇದೆ, ನಿಮ್ಮೆಲ್ಲರದ್ದು ಇದೆ ಅಂತ ನಾವು ತಿಳ್ಕೊಂಡಿದ್ದೀವಿ.